ಇಲ್ಲಿರೋ ಎಷ್ಟೊಂದ್ ಜನಕ್ಕೆ ನಾನು ಯಾರು ಅನ್ನೋದು ಗೊತ್ತೇ ಆಗ್ಲಿಲ್ಲ.
ಕನ್ನಡದ ಬಿಗ್ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ನಿಂದ ಬಿಗ್ ಅಪ್ಡೇಟ್ ಬಂದಿದೆ. ಈಗಾಗಲೇ ಬಿಗ್ ಬಾಸ್ ಶೋಗೆ ಕ್ಷಣಗಣನೆ ಶುರುವಾಗಿದ್ದು, ದೊಡ್ಮನೆಗೆ ಯಾರೆಲ್ಲ ಹೋಗಲಿದ್ದಾರೆ ಅನ್ನುವ ಕುತೂಹಲ ವೀಕ್ಷಕರಲ್ಲಿ ಮನೆ ಮಾಡಿದೆ. ಬಿಗ್ ಬಾಸ್ ಶುರುವಾಗ್ತಿದೆ ಅಂದ್ರೆ ಸಾಕು, ಅವ್ರು ಹೋಗ್ತಾರಂತೆ ಇವ್ರು ಹೋಗ್ತಾರಂತೆ ಅನ್ನೋ ರೂಮರ್ಸ್ ಶುರುವಾಗೋದು ಸಹಜ. ಇದೆಲ್ಲದಕ್ಕೂ ಬ್ರೇಕ್ ಹಾಕಿರುವ ಬಿಗ್ ತಂಡ ಒಂದು ಕಂಟೆಸ್ಟೆಂಟ್ ಗುಟ್ಟನ್ನ ರಟ್ಟು ಮಾಡಿದೆ. ಬಿಗ್ ಬಾಸ್ ಪ್ರೋಮೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿರುವ ಕಲರ್ಸ್ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಮುಖ ಕಾಣಲ್ಲ, ಯಾರು ಅಂತ ಗೊತ್ತಿಲ್ಲ, ಎಲ್ಲ ನಿಗೂಢ. ಆದ್ರೆ ಹೇಳ್ತಿರೋದು ಒಂದೇ, ಬಿಗ್ ಬಾಸ್ ಬಿಗ್ ಬಾಸ್ ಎಂಬ ಟೆಕ್ಸ್ಟ್ನೊಂದಿಗೆ ವಿಡಿಯೋ ಪ್ರೋಮೋವೊಂದನ್ನ Colors Kannada ವಾಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದೆ.
ಈಗ ನಾನು ಬಿಗ್ ಬಾಸ್ ಹೋಗ್ತೀನಿ, ನೀವು ನಂಬ್ತೀರಾ?
ನಾವು ನಂಬಲ್ಲ.
ಈ ಪ್ರೋಮೋದಲ್ಲಿ ಸ್ಕಲ್ ಮಾಸ್ಕ್ ತೊಟ್ಟು, ಕನ್ನಡಕ ಹಾಕಿ, ತಲೆಗೆ ಹ್ಯಾಟ್ ಧರಿಸಿ, ತನ್ನ ಪರಿಚಯ ಯಾರಿಗೂ ಸಿಗದಂತೆ ಸೆಲ್ಫಿ ವಿಡಿಯೋ ಮಾಡುವ ಮೂಲಕ ಜನಾಭಿಪ್ರಾಯ ಪಡೆದಿರೋದು ಬೇರೆ ಯಾರೂ ಅಲ್ಲ, Bigg Boss Kannada ಹನ್ನೆರಡು ಕಾರ್ಯಕ್ರಮದ ಕಂಟೆಸ್ಟೆಂಟ್.
ಯೂಟ್ಯೂಬ್ ಅಲ್ಲಿ, ಚಾನಲ್ ಅಲ್ಲಿ, ಟ್ರೋಲ್ ಅಲ್ಲಿ ಎಲ್ಲ ಕಡೆ Bigg Boss, Bigg Boss, Bigg Boss.
ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾನೇ ಜನರ ಬಳಿ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅನ್ನೋ ಪ್ಲಾನ್ ಮಾಡಿದ್ದೀವಿ ಅಂತ ಸ್ಪರ್ಧಿ ಮೊದಲು ಹೇಳಿ ಆ ನಂತರ ಪಬ್ಲಿಕ್ ಮುಂದೆ ಹೋಗಿದ್ದಾರೆ.
ನಾನೇ ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ,
ತನ್ನ ಪರಿಚಯವನ್ನು ಎಲ್ಲೂ ಹೇಳದೆ ನನ್ನ ಹೆಸರು ಗೋಪಾಲ, ಕಂಬಿ ಕಟ್ಟೋ ಕುಮಾರ, ನಾನು ಡ್ರೈವರ್, ತಮಟೆ ಬಾರ್ಸೋನು ಅಂತ ಹೇಳ್ಕೊಂಡು ನಾನು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ, ನೀವು ನಂಬ್ತೀರಾ ಅಂತ ಜನರ ಬಳಿ ಸ್ಪರ್ಧಿ ಕೇಳಿದ್ದಾರೆ.
ಟಾಟಾ ಏಸ್ ಗಾಡಿ ಓಡಿಸ್ತೀನಿ, ಟಮಟೆ ಬರ್ಸೋಣ.
ಇನ್ನು ಮಾಸ್ಕ್ ಹಾಕಿಕೊಂಡು ಜನರ ಬಳಿ ಹೋದ ಮಾಸ್ಕ್ ಮ್ಯಾನ್ ಯಾರು? ಈ ಧ್ವನಿ ಅವರದ್ದೇನಾ? ಈ ಹಾವಭಾವಗಳನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ನೋಡ್ದ ಹಾಗಿದೆಯಲ್ಲ ಅಂತ ನಿಮ್ಗೂ ಅನಿಸ್ತಿದ್ಯಾ? ಜನರ ತಲೆಗೆ ಹುಳ ಬಿಡಲು ರೆಡಿಯಾಗಿರುವ ಬಿಗ್ ತಂಡ ಮಾಸ್ಕ್ ಮ್ಯಾನ್ ಧ್ವನಿಗೆ ಫಿಲ್ಟರ್ ಹಾಕಿದ್ದಾರೆ. ಆದರೂ ಸಹ ಪಬ್ಲಿಕ್ ಒಬ್ಬ ನಟನ ಹೆಸರನ್ನು ಕಮೆಂಟ್ ಮಾಡ್ತಿದ್ದಾರೆ. ಈ ಮಾಸ್ಕ್ ಮ್ಯಾನ್ ಟಗರು ಖ್ಯಾತಿಯ ನಟ ಇರಬೇಕು ಅಂತ ಗೆಸ್ ಮಾಡಿದ್ದಾರೆ. ಇನ್ನು ಆ ಪ್ರೋಮೋದಲ್ಲಿ ಇರೋ ಎಷ್ಟೋ ಜನರಿಗೆ ನಾನು ಯಾರು ಅಂತ ಗೊತ್ತಾಗಿಲ್ಲ. ನಿಮ್ಗೇನಾದ್ರೂ ಗೊತ್ತಾಗಿದ್ರೆ ಕಮೆಂಟ್ ಮಾಡಿ ಅಂತ ಸ್ಪರ್ಧಿ ಹೇಳಿದ್ದಾರೆ. ಈ ಪ್ರೋಮೋ ನೋಡಿದ ವೀಕ್ಷಕರು Cockroach Sudhi ಎಂದು ಗೆಸ್ ಮಾಡಿದ್ದಾರೆ. ಹೇರ್ ಸ್ಟೈಲ್, ವಾಕಿಂಗ್ ಸ್ಟೈಲ್ ನೋಡಿದ್ರೆ ಅದು ಕಾಕ್ರೋಚ್ ಸುಧಿನೇ ಇರಬೇಕು ಎಂದು ಕಮೆಂಟ್ಸ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಸುಧಿ ಮಾಧ್ಯಮಗಳಲ್ಲಿ ಬಿಗ್ ಬಾಸ್ನಿಂದ ಬಂದಿದ್ದ ಕರೆ ಬಗ್ಗೆ ಮಾತನಾಡಿದ್ರು. ಹಾಗಾದ್ರೆ ಆ ಮಾಸ್ಕ್ ಮ್ಯಾನ್ ಕಾಕ್ರೋಚ್ ಸುಧಿನೇ ಇರಬಹುದಾ? ನಿಮ್ಗೇನ್ ಅನ್ಸುತ್ತೆ? ಆ ಪ್ರೋಮೋದಲ್ಲಿ ಇರೋದು ಸುಧಿನೇನಾ? ಕಮೆಂಟ್ ಮಾಡಿ ತಿಳಿಸಿ.